ಕ್ರೀಡೆ, ರಾಜಕೀಯ, ಕಲೆ, ಸಾಹಿತ್ಯ ಎಲ್ಲ ಕ್ಷೇತ್ರದಲ್ಲಿಯೂ ಹಾಸನ ಭೂಪಟದಲ್ಲಿ ಸ್ಥಾನ ಪಡೆದಿದೆ. ಈಗ ಶಿಕ್ಷಣದಲ್ಲೂ ಕೀರ್ತಿ ತಂದುಕೊಟ್ಟ ವಿದ್ಯಾರ್ಥಿಗಳು ಪ್ರಶಂಸೆಗೆ ಪಾತ್ರ ಎಂದು ಶಾಸಕ ಎಚ್ ಪಿ ಸ್ವರೂಪ್ ಅವರು ಹೇಳಿದರು. ಹಾಸನ ನಗರದ ಸೆಂಟ್ ಜೋಸೆಫ್ ಶಾಲೆಯಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶೇಕಡ ನೂರು ಫಲಿತಾಂಶ ಪಡೆದ ಶಾಲೆಗಳ ಮುಖ್ಯ ಶಿಕ್ಷಕರು ಮತ್ತು ಆರುನೂರಕ್ಕೂ ಹೆಚ್ಚು ಅಂಕ ಪಡೆದ ನಲವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಶಾಸಕರು ಹಾಗೂ ಡಿಡಿಪಿಐ ಅಧಿಕಾರಿಗಳು ಶಿಕ್ಷಣದ ಮಹತ್ವದ ಬಗ್ಗೆ ಮಾತನಾಡಿ, ಪೋಷಕರು ಪಿಯುಸಿ ಹಂತದಲ್ಲಿ ಹೆಚ್ಚಿನ ಒತ್ತು ಕೊಡಬೇಕು ಎಂದು ಸಲಹೆಯನ್ನ ನೀಡಿದರು.
ಒಂದು ಫಲಿತಾಂಶದ ಪ- ಇದಾಗಿ ವಿದ್ಯಾರ್ಥಿಗಳಿಗೆ ಮತ್ತು ವಿಶೇಷವಾಗಿ ಶೇಕಡ ನೂರರಷ್ಟು ಫಲಿತಾಂಶವನ್ನು ಪಡೆಯುವಂತಹ ಶಾಲಾ ಮುಖ್ಯಸ್ಥರಿಗೆ, ಶಿಕ್ಷಕರಿಗೂ ಕೂಡ ಈ ಒಂದು ಸನ್ಮಾನ ಸ- ಸನ್ಮಾನ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಆ, ನಮ್ಮ ಉಪ ನಿರ್ದೇಶಕರು ಚಂದ್ರಶೇಖರ್ ಅವರು ಮತ್ತು ಬಿ ವಿ ಮೇಡಮ್ ಅಂತ ಮಂಜುಳಾರವರು ಮತ್ತು ಎಲ್ಲ ಗಣ್ಯಾತಿ ಗಣ್ಯರು, ಹಿರಿಯರು ಅಂತ ನಮ್ಮ ಶಿವರಾಮೇಗೌಡರು ಇರ್ಬೋದು ಮತ್ತು ನಮ್ಮ ಫಾದರ್ ಅವರು, ನಮ್ಮ ಇವರೆಲ್ಲ, ನಮ್ಮ ಬಸವರಾಜರು ಅಧ್ಯಕ್ಷರು ಆನಂದ್ ಅವರು, ಮಹೇಶ್ ಅವರೆಲ್ಲ, ಮೇಡಮ್ ಎಲ್ಲರೂ ಕೂಡ ವಂದಿಸ್ತಾ, ಮುಖ್ಯವಾಗಿ ಇಲ್ಲಿ ಪ್ರೀತಿಯಿಂದ ಬರೆದಂಥದ್ದು ಎಲ್ಲ ವಿದ್ಯಾರ್ಥಿಗಳು ಮತ್ತು ಎಲ್ಲ ಶಿಕ್ಷಕರು ಒಂದವರು ಮತ್ತು ಮಾಧ್ಯಮದವರು ಅಲ್ಲಿಂದ ಕಾಯ್ತಾ ಇದ್ದಾರೆ ಭಾಷಣ ಮುಗಿಸ್ಕೊಂಡು ಹೋಗ್ಲಿಕ್ಕೆ. ಮತ್ತು ಎಲ್ಲ ಶಿಕ್ಷಕರು ಎಲ್ಲರೂ ಕೂಡ ಈ ಸಲ ಒಂದು ಕಾರ್ಯಕ್ರಮಕ್ಕೆ ನಾನು ಆ, ಸ್ವಾಗತವನ್ನು ಕೋರ್ತಾ, ಮ- ಮುಖ್ಯವಾಗಿ ಆರುನೂರು ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕವನ್ನು ಪಡೆಯುವಂಥ ಪಡೆದಿರುವಂಥ ನನ್ನ ಸ್ನೇಹಿತರ ಪುತ್ರ.
ಎರಡನೇದಾಗಿ ಅನ್ನ ಕೊಡ್ತಿರ್ತಕ್ಕಂಥ ನಮಗೆಲ್ಲರಿಗೂ ರೈತರಿಗೆ, ಮೂರನೇದಾಗಿ ಶಿಕ್ಷಣ ಕೊಟ್ಟಿರ್ತಕ್ಕಂಥ ನಮ್ಮ ಆ, ಶಿಕ್ಷಕರಿಗೆ. ಈ ಒಂದು ಪರಿಭಾಷೆಯಲ್ಲಿ ಇವತ್ತು ತುಂಬ ಜವಾಬ್ದಾರಿ ಇರ್ತಕ್ಕಂಥ ಸನ್ನಿವೇಶದಲ್ಲಿ ನಮ್ಮ ನಿಮ್ಮೆಲ್ಲರ ಒಂದು ಜವಾಬ್ದಾರಿ ಭಾಳಷ್ಟಿದೆ. ಈಗ ಮೇಡಮ್ ಹೇಳ್ತಿದ್ರು, ಈ ವರ್ಷದಲ್ಲಿ ನಾವು ಅದಕ್ಕಿಂತ ಪೂರ್ವವಾಗಿ ಒಂದು ಸಾಹೇಬ್ರ ಹತ್ರ ಮಾತಾಡ್ತಾ ಇದ್ದೆ, ಎಮ್ ಎಲ್ ಎ ಸಾಹೇಬ್ರ ಹತ್ರ, ಈ ಈ ಒಂದು ಸಂಸ್ಥೆನಲ್ಲಿ ತುಂಬ ಒಳ್ಳೆ ಒಳ್ಳೆ ಜಾಗದಲ್ಲಿ ಇಟ್ಟಿದ್ರಿ ಸರ್ ಅಂತ ಹೇಳಿದಾಗ ಅವರು ನೆನಪಿಸ್ಕೊಳ್ತಾ ಇದ್ರು, ಸರ್ ನಮ್ಮ ತಂದೆನೂ ಕೂಡ ಇದೇ ಶಾಲೆಯಲ್ಲಿ ಓದಿದ್ದು, ನಾವು ಕೂಡ ಇದೇ ಶಾಲೆಯಲ್ಲಿ ಓದಿದ್ದು ಅಂತಕ್ಕಂಥ. ಅಂದರೆ ಜೊತೆಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಕೂಡ ಇದೇ ಶಾಲೆ ಓದಿದ್ದು ಅಂತಲೂ ಸಾಹೇಬರು ಹೇಳ್ತಾ ಇದ್ರು. ಅಂದರೆ ಒಂದು ಶಾಲೆ ಶಿಕ್ಷಣ ಪಡೆದಿರ್ತಕ್ಕಂಥದ್ದು ಯಾವ್ಯಾವ ಕ್ಷೇತ್ರದಲ್ಲಿ ಹೋದರೂ ಕೂಡ ಈ ದೇಶವನ್ನು ಆಳ್ತಕ್ಕಂಥ, ರಾಜ್ಯವನ್ನು ಆಳ್ತಕ್ಕಂಥ ಮತ್ತು ಕ್ಷೇತ್ರವನ್ನು ಒಂದು ಸಮತೋಲನ ಇದರಲ್ಲಿ ಅಭಿವೃದ್ಧಿ ಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಈ ಕ್ಷೇತ್ರಕ್ಕೂ ಕೂಡ ಈ ಒಂದು ಸಂಸ್ಥೆ ಒಂದು ಕಾಣಿಕೆ ಕೊಟ್ಟಿದೆ ಅನ್ನೋದಕ್ಕೆ ಈಗ ನಮ್ಮ ನಿಮ್ಮೆಲ್ಲರ ಎದುರಿಗೆ ನಮ್ಮ ನೆಚ್ಚಿನ ಶಾಸಕರವರು ಕೂಡ ಉಪಸ್ಥಿತರಿದ್ದಾರೆ. ಅವರು ಕೂಡ ಹೇಳ್ತಾ ಇದ್ರು, ಆ, ಈ ಒಂದು ತಾಲೂಕಿರ್ಬೋದು ಎಲ್ಲ ಶಾಲೆಗಳು ಮೂಲಭೂತ ಸೌಲಭ್ಯನ ಕೊಡ್ತಾ.
ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಜುಳಾ, ಉಪನಿರ್ದೇಶಕ ಚಂದ್ರಶೇಖರ್, ಫಾದರ್ ಲಿಯೋ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು.